ಹಾಯ್, ನಾನು ನಿಮ್ಮ Mandya Mannina Maga Pradeep. ನಾನು ಚೀರ್ನಳ್ಳಿ ಗ್ರಾಮಕ್ಕೆ ಹೋಗ್ತಾ ಇದ್ದೆ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿಗೆ ಸೇರಿರುವಂಥ ಈ ಊರು ಚೀರ್ನಳ್ಳಿ ಗ್ರಾಮ. ಚೀರ್ನಳ್ಳಿ ಗ್ರಾಮದ ರೈತರು ಏನೆಲ್ಲ ಒಂದು ಕೃಷಿ ವ್ಯವಸಾಯ ಮಾಡಿದ್ದಾರೆ ಒಂದು ಟ್ರಿಪ್ಪು ನೋಡೋಣ ಬನ್ನಿ. ಅದೇ ಥರ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಷ್ಟ ಇಲ್ಲ ಅಂದರೆ ನೋಡಬೇಡಿ. ನೋಡಿ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರೆ. ಕಬ್ಬು, ತೆಂಗಿನ ಮರ, ಸೀಮೆ ಹುಲ್ಲು, ಭತ್ತ, ರಾಗಿ. ಅದೇ ಥರ ಭತ್ತದ ಹುಲ್ಲು, ಭತ್ತ ಬೆಳೆದಿರೋಂಥ ಹುಲ್ಲ ಮೆರಿ ಹಾಕಿದ್ದಾರೆ ನೋಡಿ. ಆಡು, ಕುರಿ, ಎಮ್ಮೆ, ದನ, ಹಸ ಎಲ್ಲದಕ್ಕೂ ಹಾಕೋಕ್ಕೆ ಮಳೆಗಾಲದಲ್ಲಿ ಸಂಗ್ರಹ ಮಾಡ್ಕೊಂಡು ಮಡಿಕೊಂಡಿದ್ದಾರೆ ನೋಡಿ. ಅದೇ ಥರ ಗದ್ದೆ ಹತ್ರ ತಿಪ್ಪೆ ಹಾಕೊಂಡಿದ್ದಾರೆ. ದನಗಳು, ಎಮ್ಮೆಗಳು, ಆಡು, ಕುರಿಗಳು ತೊಪ್ಪೆ ಹಾಕ್ತಾವಲ್ಲ, ಅದನ್ನು ತಂದು ಇಲ್ಲಿ ನಾವು ಸುರಿತೀವಿ, ಒಂತವ ಹಾಕ್ತೀವಿ. ಗದ್ದೆಗೆ ಗೊಬ್ಬರ ಆಯ್ತದೆ, ಗೊಬ್ಬರದಿಂದ ಬೆಳೆ ಬರ್ತದೆ, ಬೆಳೆಯಿಂದ ದುಡ್ಡು ಬರ್ತದೆ, ಹಾಲು ಬೆ ದುಡ್ಡು ಬರ್ತದೆ ನೋಡಿ. ಅದೇ ಥರ ನಮ್ಮ ಚೀರ್ನಳ್ಳಿ ಗ್ರಾಮದ ರೈತರು ಈ ಕಡೆಯೂ ಕೂಡ ಕಬ್ಬು ಹಾಕಾರೆ, ಸೀಮೆ ಹುಲ್ಲು ಹಾಕಾರೆ, ಹೂವಿನ ಗಿಡಗಳು ಹಾಕಾರೆ ನೋಡಿ. ತರಕಾರಿ ಗಿಡ ಬೆಳೀತಾರೆ, ಹಣ್ಣಿನ ಗಿಡಗಳು ಬೆಳಿ ಬೆಳೀತಾರೆ. ತೆಂಗಿನ ಮರದಲ್ಲಿ ತೆಂಗಿನಕಾಯಿನೂ ಕೂಡ ಬೆಳೀತಾರೆ ನಮ್ಮ ರೈತರು. ನೋಡಿ ಯಾವ ಥರ ಬೆಳೆದಾರೆ ಅಂತ ತೋರಿಸ್ತೀನಿ ಒಂದು ಟ್ರಿಪ್ಪು ನೋಡಿ. ಅದೇ ಥರ ನಾವು ಚೀರ್ನಳ್ಳಿ ಗ್ರಾಮದಲ್ಲಿ ನಮ್ಮ ರೈತರು ಏನೆಲ್ಲ ಒಂದು ಯಾವ ಥರ ಮನೆಗಳು ಕಟ್ಟಾರೆ, ಯಾವ್ಯಾವ ಥರ ದೇವಸ್ಥಾನಗಳು ಕಟ್ಟಾರೆ, ಏನೆಲ್ಲ ಒಂದು ಪ್ರ ಪ್ರಾಣಿ ಪಕ್ಷಿಗಳು ಸಾಕಾರೆ ಅವನು ಕೂಡ ನೋಡೋಣ. ನಮ್ಮ ತಾತ ಮುತ್ತಾತಿರೋ ಐತಿಹಾಸಿಕ ಹೇಳುವಂಥ ಒಂದು ಕಂಬದ ಕಂಬದ ಮನೆಗಳು ಕಟ್ ಕಟ್ಟಿರ್ಬೋದು, ಮಣ್ಣು ಮನೆಗಳು ಕಟ್ಟಾರೆ, ಮಣ್ಣಲ್ಲಿ ಮನೆಗಳು ಕಟ್ಟಾರೆ, ಇಟ್ಕೆಲ್ ಮನೆ ಕಟ್ಟಾರೆ ನೋಡಿ. ಅವನು ನಿಮಗೆ ತೋರಿಸ್ತೀನಿ, ಒಂದು ಟ್ರಿಪ್ ನೋಡೋಣ, ಭೇಟಿಯಾಗೋಣ ಅವ್ರನ್ನೂ ಕೂಡ. ಬನ್ನಿ ಹೋಗೋಣ ಚೀರ್ನಳ್ಳಿ ಗ್ರಾಮದ ಊರೊಳಕ್ಕೆ. ಕುಗ್ರಾಮ, ಕುಗ್ ಕುಗ್ರಾಮ ಚೀರ್ನಳ್ಳಿ. ಕುಗ್ರಾಮ ಅಂದರೆ ಹಿಂದುಳಿದ ಗ್ರಾಮಗಳು ಅಂತ. ಚೀರ್ನಳ್ಳಿ ಗ್ರಾಮದ ರೈತರು ಬಾಳೆ ಗಿಡ, ಅವರೆ ಗಿಡ, ನುಗ್ಗೆ ಗಿಡ, ಕಲ್ಕಾಂಬ್ರ ಹೂವು ಗಿಡ ಎಲ್ಲನೂ ಕೂಡ ಪ್ರತಿಯೊಂದು ಬೆಳೆದಾರೆ ನೋಡಿ. ಯಾವ ಥರ ಬೆಳೆದಾರೆ ಅಂತ ನಮ್ಮ ಚೀರ್ನಳ್ಳಿ ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು. ಅದೇ ಥರ ನೋಡು, ಅವರೇ ಗಿಡ ಬೆಳೆದಿದ್ದಾರೆ ನೋಡಿ, ಹಬ್ಬಿಸಾರೆ ಮೇಕೆ ಬೇಲಿಗೆ ನೋಡಿ, ಮೆಳೆಗೆ ಮೆಳೆಗೆ ನೋಡಿ ಯಾವ ಥರ ಮನೆಗಳು ಕಟ್ತಾವ್ರೆ, ಇನ್ನೂ ಕಟ್ತಾವ್ರೆ, ಇನ್ನೂ ಡೆವಲಪ್ಮೆಂಟ್ ಆಗಬೇಕು ಹಳ್ಳಿಗಳು, ಇನ್ನೂ ಕರೆಕ್ಟಾಗಿ ಯಾವೂ ಆಗಲಿಲ್ಲ ನೋಡಿ ಯಾವ ಥರ ಐತೆ ಅಂತ. ತುಂಬ ಸಖತ್ತಾಗೈತೆ ನಿಜಗ್ಲೂ. ಬನ್ನಿ ಒಂದು ಟ್ರಿಪ್ ನೋಡೋಣ. ಅದೇ ಥರ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಊರೈತೆ ಅಂತ.